ಇಷ್ಟಾರ್ಥ ಪೂರೈಸುವುದೇ ಇಷ್ಟಲಿಂಗ ಓಂಕಾರೇಶ್ವರ ಸಾಮೂಹಿಕ ಇಷ್ಟಲಿಂಗ ಯೋಗ. ಇದರ ಪ್ರಯುಕ್ತ ಆಯೋಜಿಸಿದ್ದಂತಹ ಸಾಮೂಹಿಕ ಇಷ್ಟಲಿಂಗ ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಭಕ್ತರು. ಮನೆತ್ತಿನ ಅಮಾವಾಸ್ಯೆಯ ಪ್ರಯುಕ್ತ ಆಯೋಜಿಸಿದ್ದ ಸಾಮೂಹಿಕ ಇಷ್ಟಲಿಂಗ ಯೋಗ ಕಾರ್ಯಕ್ರಮದಲ್ಲಿ ಭಕ್ತರು ಪಾಲ್ಗೊಂಡಿದ್ದರು. ಮನುಷ್ಯನ ಸಕಲ ಇಷ್ಟಾರ್ಥಗಳನ್ನು ಪೂರೈಸುವ ಹಾಗೂ ಅನಿಷ್ಟಗಳನ್ನು ದೂರ ಮಾಡುವ ಲಿಂಗವೇ ಇಷ್ಟಲಿಂಗ ಎಂದು ಯೋಗ ಗುರುಮಾತೆ ಓಂಕಾರೇಶ್ವರಿ ಹೇಳಿದರು. ಯಲಬುರ್ಗಾ ಪಟ್ಟಣದ ಸಾಯಿ ಪ್ಯಾಲೇಸ್ನಲ್ಲಿ ಆಯೋಜಿಸಿದ್ದ ಸರ್ವ ಶರಣರ ಸ್ಮರಣೋತ್ಸವ ಹಾಗೂ ಸಾಮೂಹಿಕ ಇಷ್ಟಲಿಂಗ ಯೋಗ ಕಾರ್ಯಕ್ರಮದಲ್ಲಿ ಇಷ್ಟಲಿಂಗ ಪೂಜೆ ಪ್ರಾತ್ಯಕ್ಷಿಕೆ ತೋರಿಸಿ ಅವರು ಮಾತನಾಡಿದರು. ಪ್ರತಿದಿನ ಇಷ್ಟಲಿಂಗ ಪೂಜೆ ಮಾಡಿಕೊಳ್ಳುವುದರಿಂದ ಮುಂಬರುವ ವಿಪತ್ತುಗಳು ದೂರವಾಗುತ್ತವೆ. ಪೂಜೆಯಿಂದ ಏಕಾಗ್ರತೆ, ನೈತಿಕತೆ, ಆರೋಗ್ಯ ಹಾಗೂ ಆತ್ಮವಿಶ್ವಾಸ ವೃದ್ಧಿಸುತ್ತದೆ, ಮಾನಸಿಕ ನೆಮ್ಮದಿ ದೊರಕುತ್ತದೆ ಎಂದು ತಿಳಿಸಿದರು. ಇಷ್ಟಲಿಂಗವು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ನೀಡಿದ ವಿಶಿಷ್ಟ ಕೊಡುಗೆಯಾಗಿದೆ. ಪರಮಾತ್ಮನನ್ನ ಕಾಣಬೇಕಾದರೆ ಜಾತಿ, ಕುಲ, ಲಿಂಗ ಭೇದವಿಲ್ಲದೆ ಇಷ್ಟಲಿಂಗ ಧರಿಸಬಹುದು. ಮಕ್ಕಳು ಪ್ರತಿದಿನ ಇಷ್ಟಲಿಂಗ ಪೂಜೆ ಮಾಡುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ ಎಂದು ಹೇಳಿದರು. ಪ್ರತಿಷ್ಠಾನದ ಆಡಳಿತಾಧಿಕಾರಿ ಸಂಗಣ್ಣ ತೆಂಗಿನಕಾಯಿ, ಸಿದ್ದಯ್ಯ ಕೊನ್ನೂರ, ಸಿದ್ಲಿಂಗಪ್ಪ ಶಾಗೋಟಿ, ಫಕೀರಪ್ಪ ಗಾನಿಗೇರ್, ಬಸವರಾಜ ಹಳ್ಳಿ, ಶರಣಪ್ಪ ದಾನಕೈ, ಪರಶುರಾಮ್ ಹೊಸ್ಮನಿ, ವೀರೇಶ್ ತೆಂಗಿನಕಾಯಿ, ಶಾರದಾ ಕೊನ್ನೂರ, ಪ್ರಿಯಾ ತೆಂಗಿನಕಾಯಿ, ಲೀಲಾ ಮಳಗೊಂದ, ಸರೋಜಾ ಗೌಡರ್, ಲಕ್ಷ್ಮೀ ಶ್ರೀಗೇರಿ ಇನ್ನು ಮುಂತಾದವರು ಭಾಗವಹಿಸಿದರು. ನ್ಯೂಸ್ ರಿಪೋರ್ಟ್ ಅಂದಪ್ಪ ಕೋಳೂರು, ಕೊಪ್ಪಳ.